ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಇವತ್ತು ನಾವು ಕೋಟೆಕಾರ ವ್ಯವಸಾಯ ಸಂಘ ಕೋಆಪರೇಟಿವ್ ಸೊಸೈಟಿದು ಬ್ಯಾಂಕ್ ದರೋಡೆ ಪ್ರಕರಣ ಸಂಬಂಧಪಟ್ಟ ಈಗ ಸೇರಿದ್ದೀವಿ. ದಿನಾಂಕ 17 ಜನವರಿ ಮಧ್ಯಾಹ್ನ 1, 1:30 ಮಧ್ಯ ಈ ಕೋಆಪರೇಟಿವ್ ಬ್ಯಾಂಕ್ ಅದು ಕೋಟೆಕಾರ ಬ್ರಾಂಚಲ್ಲಿ ಸುಮಾರು 4 ಜನ ಮಾಸ್ಕ್ ಆರೋಪಿಗಳು ಬ್ಯಾಂಕ್ ಬ್ರಾಂಚಲ್ಲಿ ಒಳಗಡೆ ಎಂಟರ್ ಆಗಿ ತಮ್ಮ ಹತ್ತಿರ ಇರೋದು ವೆಪನ್ಸ್, ಅದರಲ್ಲಿ ಮುಖ್ಯವಾಗಿ ಪಿಸ್ಟಲ್ ಮತ್ತು ತಲ್ವಾರ್ ತೋರಿಸಿ ಆ ಬ್ಯಾಂಕಿಂದ ಸುಮಾರು ಒಂದು 18 kg gold ಮತ್ತು 10 ಲಕ್ಷಕ್ಕಿಂತ ಹೆಚ್ಚು ಕ್ಯಾಶ್ ಲೂಟಿ ಮಾಡಿ ಹೋಗಿದ್ದರು. ಇಮಿಡಿಯೇಟ್ಲಿ ನಮ್ಮ ಸ್ಥಳೀಯ ಪೊಲೀಸ್ಗೆ ಬ್ಯಾಂಕಿಂದ ಮಾಹಿತಿ ಬಂತು. ಆ ದಿವಸ ಆನರೇಬಲ್ CM ಕೂಡ ನಮ್ಮ Mangaluru ಸಿಟಿ ಪ್ರವಾಸದಲ್ಲಿ ಇದ್ದರು. ಆವಾಗ ಎಲ್ಲ ಅಧಿಕಾರಿಗಳು ಬಂದೋಬಸ್ತಲ್ಲಿದ್ದರು. ಸೊ ಇಮಿಡಿಯೇಟ್ಲಿ Ullal ಇನ್ಸ್ಪೆಕ್ಟರ್ ಮತ್ತು ACP ಧಾನ್ಯ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಆದ ನಂತರ ಈ ಕೇಸ್ದು ರಿಜಿಸ್ಟ್ರೇಷನ್ ನಾವು ಉಳ್ಳಾಲ್ ಪೊಲೀಸ್ ಸ್ಟೇಷನ್ದಲ್ಲಿ ಮಾಡಿದ್ದೀವಿ. Under various section of BNS ಮತ್ತು ಆರ್ಮ್ಸ್ ಆ್ಯಕ್ಟ್ ಪ್ರಕಾರ ಕೇಸ್ ದಾಖಲು ಮಾಡಿ ಈ ಕೇಸ್ದು ತನಿಖೆ ಪ್ರಾರಂಭ ಮಾಡಿದ್ದೀವಿ. ಆ್ಯಸ್ ಪರ್ ಮೀಡಿಯಾ ರಿಪೋರ್ಟಿಂಗ್, ಯಾಕೆಂದರೆ ಆ ದಿವಸ 12 ಕೋಟಿದು ಇದು ಬ್ಯಾಂಕ್ ಡಕಾತಿ ರಿಪೋರ್ಟ್ ಆಗಿತ್ತು. And as per media reporting it was termed as second highest bank ಡಕಾತಿ ಇನ್ ಕರ್ನಾಟಕ. ಸೊ ಮತ್ತು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮೇಲೆ ಸಾಕಷ್ಟು ಇದರಲ್ಲಿ ಪ್ರೆಷರ್ ಇತ್ತು that this case need to be detected. ಮುಖ್ಯವಾಗಿ ಈ ಕೇಸಲ್ಲಿ ಪ್ರಾರಂಭಿಕ ಹಂತದಲ್ಲಿ ನಮ್ಮ ಹತ್ರ ಯಾವುದೂ ಮಾಹಿತಿ ಇರಲಿಲ್ಲ. ಯಾಕೆಂದರೆ ಆ ದಿವಸ ಬ್ಯಾಂಕಲ್ಲಿ ಯಾವುದು ಗಾರ್ಡ್ ಇರಲಿಲ್ಲ. ಒಳಗಡೆ ನೋಡಿದರೆ ಒಂದು CCTV ಮಾತ್ರ ಇತ್ತು, ಅದು ಕೂಡ it was under repair. ಜೊತೆಗೆ ಯಾವುದು ಫುಟೇಜ್ ನಮಗೆ ಏನೂ ಸಿಗಲಿಲ್ಲ. ಸೊ ನಂತರ ನಾವು ಈ ಕೇಸ್ಗೆ ಆ್ಯಸ್ ಎ ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ಎಲ್ಲ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಈ ಕೇಸಲ್ಲಿ ನೇಮಕ ಮಾಡಿ ಈ ಕೇಸ್ದು ತನಿಖೆ ಪ್ರಾರಂಭ ಮಾಡಿದ್ದೀವಿ. ಸೊ ಮುಖ್ಯವಾಗಿ ಇದರಲ್ಲಿ ACP Dhanya Nayak south sub division ಮತ್ತು ACB crime branch Manoj Nayak ಅವರಿಬ್ಬರದ್ದು ನೇತೃತ್ವದಲ್ಲಿ ನಾವು ಸಾಕಷ್ಟು ತಂಡಗಳಿಗೆ ಫಾರ್ಮ್ ಮಾಡಿ ತನಿಖೆ ಪ್ರಾರಂಭ ಮಾಡಿದ್ದೀವಿ. ಪ್ರಾರಂಭಿಕ ಲೀಡ್ ನಮಗೆ ಒಂದು ಕೆಳಗಡೆ ಒಂದು ಫಿಯೇಟ್ ಕಾರ್ ಪಾರ್ಕ್ ಆಗಿತ್ತು, ಅದರಿಂದ ಸಿಕ್ಕಿತು. So we were going by ಈ ಕಾರ್ ಎಲ್ಲಿಂದ ಬಂತು, ಹೇಗೆ ಬಂತು, ಅದರಲ್ಲಿ ಯಾರ್ಯಾರಿದ್ದರು. ಸೊ ಇದರಲ್ಲಿ ಇನಿಷಿಯಲಿ ನಮಗೆ ಗೊತ್ತಾಯಿತು that number plate which was used in the car was fake. ಯಾಕೆಂದರೆ ಒಂದು ಬಾಂಬೆ ಇದು ಬೆಂಗಳೂರು ರಿಜಿಸ್ಟ್ರೇಷನ್ ತೋರಿಸ್ತಾ ಇದ್ರು. So it was then two of our staff, they worked very hard on all the tolls and en route CCTV, and late night ನಮಗೆ ಒಂದು ಮಾಹಿತಿ ಬಂತು that similar car was pass from Hejmadi toll and then Surathkal petrol bunk. So ಅಲ್ಲಿ ಒಂದು ಪೆಟ್ರೋಲ್ ಬಂಕ್ ಹತ್ರ ಒಂದು ಫುಟೇಜ್ ಆಧಾರ ಮೇಲೆ we could recognise the same car, and ಅದರಲ್ಲಿ ಆರೋಪಿಗಳು first time they were removing the number plate and it was they were changing from the MH registration to Karnataka registration. So ಅದರಲ್ಲಿ ನಮಗೆ ಗೊತ್ತಾಯಿತು that this car primarily started movement from Mumbai. ನಂತರ ಮತ್ತೆ ನಮ್ಮ ಸೇಮ್ ಟೀಮ್ ಇದು ಚೇಂಜ್ ಮಾಡಿ ಮಾಡಿ we all went behind it, and then Shirur gate ಹತ್ರ ಈ ಕಾರ್ದು ನಮಗೆ ಒರಿಜಿನಲ್ ನಂಬರ್ ಪ್ಲೇಟ್ ಸಿಕ್ತು. So then we could zero on that at least that some clue or lead we have got. So our team immediately travel to Bombay. ಬಾಂಬೆಲಿ travel ಮಾಡಿ ಅಲ್ಲಿ we found out certain details about one Kanimanan and Murugandi. So then the teams worked very hard, and several teams were now operating at several places at the same time. So one team was in Mumbai, 3 to 4 teams were in Tamil Nadu at different different places based on their frequent movements. ಯಾಕೆಂದರೆ ಇವೆಂಟ್ ಆದ ನಂತರ ಈ ಕೇಸ್ದು ಇಬ್ಬರು ಆರೋಪಿಗಳು ತಲಪಾಡಿ ಟೋಲ್ ಮುಖಾಂತರ ಅವರು ವಾಯಾ ಕೇರಳ ತಮಿಳ್ನಾಡು ಕಡೆ ಎಸ್ಕೇಪ್ ಆಗಿದ್ದರು. ಅನದರ್ 3 ಅಕ್ಯೂಸ್ಡ್ ಅವರು ಬೇರೆ ಬೇರೆ ರೂಟ್ ಮುಖಾಂತರ via train towards Mumbai escape ಆಗಿದ್ದರು. And again from Mumbai they again try to escape towards Tamil Nadu. So we also were chasing them same time, and first success ನಮಗೆ ಸಿಕ್ಕಿತ್ತು that our crime branch team could arrest one of the associate of A1 Murugandi is Kani Manivannan. So he was arrested from Tirunelveli, and ಅವ್ರಿಗೆ ಸತತವಾಗಿ ಸುಮಾರು 24 ತಾಸು ನಾವು ಅವನ್ನ ಫಾಲೋ ಅಪ್ ಮಾಡಿ ಚೇಂಜ್ ಮಾಡಿ finally he was lifted. And ಅವ್ರಿಗೆ ಇಂಟ್ರಗೇಷನ್ ಆಧಾರ ಮೇಲೆ ನಮಗೆ ಫರ್ದರ್ ಲೀಡ್ ಸಿಕ್ತು about the main conspirator Murugandi Thevar. So again several teams were deployed nearby Tirunelveli, and we watched him, we watched his movement, where all is moving, because ಆರೋಪಿ ಅರೆಸ್ಟ್ಗಿಂತ ಹೆಚ್ಚು ಇಂಪಾರ್ಟೆನ್ಸ್ ಇದರಲ್ಲಿ ಗೋಲ್ಡ್ ರಿಕವರಿದಿತ್ತು. ಯಾಕೆಂದರೆ ನಾವು ಅಂಥ ಬ್ಯಾಂಕ್ ಡಕೈತಿದು ಇತಿಹಾಸ ನೋಡಿದರೆ ಬಹುತೇಕ ಪ್ರಕರಣದಲ್ಲಿ ಆರೋಪಿಗಳು ಅರೆಸ್ಟ್ ಆಗ್ತಾರೆ, ಬಟ್ ರಿಕವರಿ ಆಗೋದಿಲ್ಲ. ಅಥವಾ if we delay a little bit, these accused people, they dispose the gold somewhere else and it becomes very much difficult for law enforcement agency to recover. So ಒಂದು ಕಡೆ we wanted to arrest them as soon as possible. At the same time ನಾವು ರಿಕವರಿಗೆ ಆದ್ಯತೆ ಕೊಟ್ಟಿದ್ದೀವಿ. ಯಾಕೆಂದರೆ ವಿದೌಟ್ ರಿಕವರಿ ಗೋಲ್ಡ್ ಡಿಪಾಸಿಟರ್ಸ್ಗೆ ಇದು ಒಂದು ಅನ್ಯಾಯ ರೀತಿ ಆಗ್ತಿತ್ತು. So we watch them for more than 24 hours, different different movements, and Took help of local police and informants, all these things. Finally early morning operation ಮಾಡಿ ನಮ್ಮ ಸೂರತ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಪ್ರಸಾದ್ ಆ್ಯಂಡ್ ಅವ್ರ ತಂಡ ಅವ್ರ ಮನೆಗೆ ದಾಳಿ ಮಾಡಿ ಅಲ್ಲಿಂದ ಅವ್ರಿಗೆ ಮತ್ತು ಅವ್ರ ಫಾದರ್ಗೆ ನಾವು ಸೆಕ್ಯೂರ್ ಮಾಡಿದ್ದೀವಿ. ಇನಿಷಿಯಲಿ ಅವರು ನಮಗೆ ಯಾವುದು ಕೋಪ್ರೇಷನ್ ಕೊಟ್ಟಿಲ್ಲ. ನಂತರ ಸತತವಾಗಿ ಇಂಟರೋಗೇಷನ್ ಮಾಡಿ ಅವರಿಂದ ನಾವು ಈ ಅದು ಕೇಸಲ್ಲಿ ಬಳಕೆ ಆಗಿದ್ದು ಕಾರ್, ಫಿಯೇಟ್ ಕಾರ್ ನಾವು ರಿಕವರಿ ಮಾಡಿದ್ದೀವಿ. ಫಿಯೇಟ್ದು ತಪಾಸಣೆ ಮಾಡುವಾಗ ಆ ಕಾರಿಂದ ನಾವು ವೆಪನ್ ಮತ್ತು ತಲ್ವಾರ್ ಇದು ಎಲ್ಲ ರಿಕವರಿ ಮಾಡಿದ್ದೀವಿ. Again the challenge came for the recovery of the gold. So ಅವರು ನಮಗೆ ಸಣ್ಣ ಪ್ರಮಾಣದ ಮಾಹಿತಿ ಕೊಟ್ಟು ಸ್ವಲ್ಪ ನಮಗೆ ಮಿಸ್ಗೈಡ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಆದರೆ we were able to recover 2-3 suitcases. ಅದರಲ್ಲಿ ಸಣ್ಣ ಚೀಲ ನಾವು ರಿಕವರ್ ಮಾಡಿದ್ದೀವಿ. ಅದರಲ್ಲಿ 2 kg gold ಇತ್ತು. So still it was a big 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 breakthrough for us. And ಆ ಆಧಾರ ಮೇಲೆ ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿ ಮತ್ತು ಅವರಿಗೆ ಮತ್ತು ಫರ್ದರ್ ಇಂಟರ್ಗೇಟ್ ಮಾಡಿ, and we took all the earlier information, ಅವರು ಎಲ್ಲೆಲ್ಲಿ ಮೂವ್ಮೆಂಟ್ ಮಾಡಿದರು, ಯಾರ್ಯಾರ ಜೊತೆಗೆ ಇದ್ದರು. Finally we were able to recover major part of the gold from his family and house only. And ಅದರಲ್ಲಿ ಒಂದು ಸೂಟ್ ಕೇಸಲ್ಲಿ 16 kgಗಿಂತ ಹೆಚ್ಚು ಗೋಲ್ಡ್ ಇತ್ತು. ಒಟ್ಟಾರೆ ಆವಾಗ ನಾವು ಈ ಕೇಸಲ್ಲಿ ಟೋಟಲ್ ಎಷ್ಟು ಗೋಲ್ಡ್ ಸ್ಟೋಲನ್ ಆಗಿತ್ತು, ಸೇಮ್ ಪ್ರಮಾಣದ ಗೋಲ್ಡ್ ನೀವು ಪತ್ತೆ ಮಾಡಿದ್ದೀವಿ. ಆ ಕೇಸಲ್ಲಿ 18.5 kg gold ಹೋಗಿತ್ತು. We were able to recover 18.3 kg gold in this process. ಜೊತೆಗೆ 11 ಲಕ್ಷ ಕ್ಯಾಶ್ ಹೋಗಿತ್ತು. ಆ್ಯಂಡ್ ನಾವು 3,80,000 ಕ್ಯಾಶ್ ರಿಕವರ್ ಮಾಡಲಿಕ್ಕೆ ಸಕ್ಸಸ್ಫುಲ್ ಆಗಿದ್ದೀವಿ. ಸೊ ಒಟ್ಟಾರೆ ನಮ್ಮ ಟೀಮ್ ಅವರು ಒಂದು ರಿಕಾರ್ಡ್ ಟೈಮಲ್ಲಿ ಇದು ಎಫರ್ಟ್ಸ್ ಹಾಕಿ ಮತ್ತು without taking a single moment rest, we were able to arrest the three main accused and the intact recovery of gold and partial recovery of cash in this process. So for the record, I will like to tell that in 4 days, or rather 3 days, our team traveled 2,700 kilometer in all the direction from Bombay to Tamil Nadu and Tamil Nadu to back to Mangaluru, and not only one team, multiple teams. And at one point of time, our 4 to 5 inspectors were on this job at a time, and along with several other officers and staff. So the credit goes to entire team. As far as the planning goes about this case, ಈ ಕೇಸ್ದು ಪ್ಲಾನಿಂಗ್ 2016ಅಲ್ಲಿ ಆ್ಯಕ್ಚುಲಿ ಏನ ಫಸ್ಟ್ ಇದು ಆರೋಪಿಗಳದ್ದು ಅಕ್ವೆಂಟೆನ್ಸ್ ಪ್ರಾರಂಭ ಆಯಿತು. ತಲೋಜಾ ಜೈಲಲ್ಲಿ, ತಲೋಜಾ ಮಹಾರಾಷ್ಟ್ರದಲ್ಲಿ ಮೇನ್ ಆರೋಪಿ ಮುರುಗಂಡಿ ಮತ್ತು ಸೆಕೆಂಡ್ ಆರೋಪಿ ಮಣಿವನನ್ ಅವರು ಜೈಲಲ್ಲಿದ್ದರು. ಇನ್ನೊಬ್ಬ ಆರೋಪಿ ಅವರಿಗೆ ಅಲ್ಲಿ ಭೇಟಿ ಆಗ್ತಾರೆ. So he is from North India. So ಅಲ್ಲಿ ಅವರು ಪರಿಚಯ ಆದ ನಂತರ ಸಣ್ಣ ಪುಟ್ಟ ಕ್ರೈಮ್ ಅವರು ಶಾಮೀಲಾಗ್ತಾರೆ. And 6 month back, one local person whose name they have given is Shashi Thevar. We are still verifying his identity, not yet established, but ಆರೋಪಿ A1 ನಮಗೆ ಈ ರೀತಿ ಒಂದು ಹೆಸರು ಕೊಟ್ಟಿದ್ದಾರೆ, ಶಶಿ ಥೇವರ್ ಅಂತ. ಅವರು ಇವರಿಗೆ ಅಪ್ರೋಚ್ ಆಗಿ ಹೇಳ್ತಾರೆ ದಟ್ ನಮ್ಮ ಜುರಿಸ್ಡಿಕ್ಷನ್ದಲ್ಲಿ ಒಂದು ಕೋಆಪರೇಟಿವ್ ಬ್ಯಾಂಕ್ ಬ್ರಾಂಚ್ ಇದೆ ಕೋಟೆಕರ್, ಅಲ್ಲಿ ನಾವು ಸ್ವಲ್ಪ ಆರಾಮಾಗಿ ಡಕೈತಿ ಮಾಡ್ಬೋದು, ಸೆಕ್ಯೂರಿಟಿ ಸಿಸ್ಟಮ್ ತುಂಬ ವೀಕ್ ಇದೆ ಅಂತ. ಸೊ ಆವಾಗ ಇವರು ಟೀಮ್ ಫಾರ್ಮ್ ಮಾಡೋದು ಸ್ಟಾರ್ಟ್ ಮಾಡ್ತಾರೆ. Shashi Thevar meets Murugandi in this regard. Murugandi ಅವರು ತಮ್ಮ ವೆರಿ ಕ್ಲೋಸ್ ಫ್ರೆಂಡ್ ಯಶೋ ರಾಜೇಂದ್ರನ್ ಕರೀತಾನೆ. ಯಶವಂತ ರಾಜೇಂದ್ರನ್ ಮುಖ್ಯವಾಗಿ ಇದಕ್ಕಿಂತ ಮುಂಚೆ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾಯಿದ್ರು. ಇವರು ಮನೆಯದು ಕೂಡ ಕೆಲಸ ಮಾಡಿದ್ದಾನೆ. ಸೊ ಆವಾಗ ಯಶೋ ರಾಜೇಂದ್ರನ್ಗೆ ಸೇರಿಸಿ ಮತ್ತು ಇನ್ನೂ ಮೂರು ಜನ ಆರೋಪಿಗಳಿಗೆ ಅವರು ಸೇರಿಸ್ತಾರೆ. They are primarily from North India. So ಅವ್ರಿಗೆ ಸೇರಿಸಿ ಒಂದು ಕಾನ್ಸ್ಪಿರಸಿ ಮಾಡ್ತಾರೆ. ಜಾಗ ನೋಡಲಿಕ್ಕೆ ಫಸ್ಟ್ ಟೂ ಟೈಮ್ಸ್ ಲಾಸ್ಟ್ 3 ಮಂತ್ಸಲ್ಲಿ, 6 ಮಂತ್ಸಲ್ಲಿ ಮುರುಗಂಡಿ ಬರ್ತಾನೆ. He comes by train. So first recce was done in the month of August. ಇನ್ನೊಂದು ಸರಿ ಅವರು ಅಕ್ಟೋಬರ್ ತಿಂಗಳಲ್ಲಿ ಬಂದು ರೆಕ್ಕಿ ಮಾಡ್ತಾನೆ. ಮೂರನೇ times in month of November 27 he comes along with Yesho Rajendra. ಅಲ್ಲಿ ಶಶಿ ತೇವರ್ ಅವರಿಗೆ ಜಾಗ ತೋರಿಸ್ತಾರೆ. ಆಮೇಲೆ ಆಟೋ ಅಲ್ಲಿ ಟ್ರಾವೆಲ್ ಮಾಡಿ ಹೇಗೆ ಎಲ್ಲಿ ನಿಲ್ಲಿಸಬೇಕು, ಹೇಗೆ ಎಕ್ಸಿಟ್ ಆಗ್ಬೋದು, ಮಲ್ಟಿಪಲ್ ಎಕ್ಸಿಟ್ ಪಾಯಿಂಟ್ಸ್ ಎಲ್ಲ ಚರ್ಚೆ ಮಾಡಿ ಒಂದು ಸ್ಕೆಚ್ ಹಾಕಿ ಅವರು ಅಲ್ಲಿಂದ ಹೋಗ್ತಾರೆ. ಸೊ ನವಂಬರ್ ಆದ ನಂತರ they decide for the execution. ಮುಖ್ಯವಾಗಿ ಅದರಲ್ಲಿ ಆ ಜಾಗದ ಲೊಕ್ಯಾಲಿಟಿ ಮತ್ತು as per Shashi Thevar information, they choose the date Friday to be done, any Friday, because ಆ ಟೈಮಲ್ಲಿ ಸಾಕಷ್ಟು ಜನ ಪ್ರೇಯರ್ಗೆ ಏನೋ ಹೋಗ್ತಾರೆ and they get the easy access and easy exit. So Friday date ಆಯ್ಕೆ ಮಾಡಿ ಇವರು ಈ ಕೃತ್ಯಕ್ಕೆ ಒಂದು ನಡುವೆ ಕೊಡ್ತಾರೆ. So finally on the day of offence Fiat ಕಾರಲ್ಲಿ ಮುಂಬೈಯಿಂದ ಮುರುಗಂಡಿ, ಯಶೋ ರಾಜೇಂದ್ರನ್ ಮತ್ತು ಕಾನನ್ ಮನಿ ಮತ್ತು ಇನ್ನೂ ಮೂರು ಜನ ಬರ್ತಾರೆ. And in the car four people come and the train two people come. ಅವರು ಬಂದು ಆಮೇಲೆ ಒಟ್ಟಿಗೆ ಒಂದು ಕಡೆ ಸೇರ್ತಾರೆ. ಅಲ್ಲಿ ಮತ್ತೆ ಫೈನಲ್ ಎಕ್ಸಿಕ್ಯೂಷನ್ದು ಟೈಮಿಂಗ್ ಎಲ್ಲ ಫಿಕ್ಸ್ ಮಾಡಿ ಒಟ್ಟಾರೆ ಒಂದು ಫಸ್ಟ್ 12:26 ಅವರು ಆ ಬ್ಯಾಂಕ್ ಹತ್ತಿರ ಅಪ್ರೋಚ್ ಆಗ್ತಾರೆ. ಆವಾಗ ಮತ್ತೆ ಒಂದು ರೌಂಡ್ ಮಾಡಿ ಒಂದು ಸ್ಕೂಲ್ ಹತ್ತಿರ ಕಾರ್ ಪಾರ್ಕ್ ಮಾಡಿ and then they wait for the prayer times. So ಆವಾಗ around 1:10 they reach near the bank branch. ನಾಲ್ಕು ಜನ ಬ್ಯಾಂಕ್ ಒಳಗಡೆ ಹೋಗ್ತಾರೆ. ಒಬ್ಬರು ಕಾರಲ್ಲಿ ಇರ್ತಾನೆ. A1 stays in the car, Murugandi, and Manivannan stays near the Ground floor and bank branch gate, so that any emergency can alert his four associates. ನಾಲ್ಕು ಜನ ಒಳಗಡೆ ಹೋಗಿ ಲೂಟಿ ಮಾಡಿ ಬರ್ತಾರೆ. ನಂತರ as per their planned event ಇಬ್ಬರು ಕಾರ್ ಮುಖಾಂತರ ತಲಪಾಡಿ ಟೋಲಿಂದ ಅಲ್ಲಿ ಟುವರ್ಡ್ಸ್ ಕೇರಳ ಎಕ್ಸಿಟ್ ಆಗ್ತಾರೆ. ಈ ನಾಲ್ಕು ಜನ ಡಿಫ್ರೆಂಟ್ ಡಿಫ್ರೆಂಟ್ ಡೈರೆಕ್ಷನಿಂದ ಟ್ರೈನ್ ಹತ್ತಿ against they go back to Maharashtra, primarily Mumbai. So ಈ ರೀತಿ ಅವರು ಹೋಗಿ, and final aim was that once they meet at one place, ಆವಾಗ ಇವ್ರದ್ದು ಲೂಟ್ ಪ್ರಾಪರ್ಟಿಗೆ ಶೇರ್ ಮಾಡಿ ಮುಂಬೈಯಲ್ಲಿ ಡಿಸ್ಪೋಸ್ ಮಾಡೋದಿತ್ತು. But before that only Mangaluru City Police striked. So as far as this case is concerned and investigation is concerned, it has no consequential value to this, whether who has given information, how it happened. When a case is cracked, so many factors plays an important role in that. So I would prefer not to answer this.
Sir, ಇದಕ್ಕೆ ಪೂರಕವಾಗಿ Commissioner ಹಠಾವ್ ಅಂತ ಯಾರೋ ಅಭಿಯಾನ ಮಾಡ್ತಾ ಇದ್ದವರು ಫೇಸ್ಬುಕ್ ಪೇಜ್ಗಳಲ್ಲಿ ಏನೋ ಬರ್ಕೊಂಡಾಗಿ ನೆನಪು.
Total number of arrests?
Mangaluru ಪೊಲೀಸರದ್ದು ಇದರದ್ದು ತನಿಖೆ ಬೇಯಿಸುವುದರಲ್ಲಿ ಏನು ಪಾತ್ರ ಇಲ್ಲ, ಬಾಂಬೆ ಯಾರೋ ಅವರಲ್ಲಿ ಒಬ್ಬ ಇದ್ದವನು ಬಾಂಬೆ ಪೊಲೀಸರಿಗೆ ಹೇಳಿ ಅಲ್ಲಿಂದ ಇವರಿಗೆ ಗೊತ್ತಾದದ್ದು, ಇವ್ರದ್ದು ಪಾತ್ರ ಏನಿಲ್ಲ ಅಂತ ಬರ್ಕೊಂಡಾಗಿ ನಾನು ನೋಡಿದ ನೆನಪು. ಸೊ ಅವರ ಕಮೆಂಟ್ಗಳಿಗೆ ಕೆಲವರಿಗೆ ಸಂಶಯಗಳೆಲ್ಲ ಹುಟ್ಟಾಕ್ತದೆ ಅಂತ.
See, first and foremost, when police start investigation, it is not that first time. Historically, there are many factors in tracking the case. If only one part, if you align, then how the recovery would have taken place? The recovery took 70 hours of continuous interrogation and stay by our officers there and working day and night on that. So I don't want to discount that. Then arresting them from the different different locations was the continuous hard work of our officers.
ಸರಿ ಸರ್, ಈಗ ಬೇರೆ ಉತ್ತರ ಭಾರತದ ಕಡೆ ಹೋದವರು ಅವ್ರಿಗೆ ಏನಾದರೂ ಸಿಕ್ಕಿದ್ದಾರೆ?
sir, ಈಗ ಈ CC
No, ನಮ್ಮವರು ಒಂದು ಅಟೆಂಪ್ಟ್ ನಾವು ಮಾಡಿದ್ದೀವಿ. ಅದರಲ್ಲಿ somehow one person escaped at the last moment, but our teams are on hunt and three people are yet to be arrested in this case.
Sir,
sir, ಈಗ CC camera ಇದ್ದದ್ದು ಅವರೇ ಆರೋಪಿಗಳೇ ಏನಾದರೂ ಮಾಡಿರ್ಬೋದಾ ಅಥವಾ ಕಾಕತಾಳೀಯ ಆಗಿದ್ದ?
ಅದು ಈಗ the person who ಅನ್ನ started this process, Shashi Thevar, once you arrest him, then only further leads will be known.
So total how many arrests, sir?
Three. And three main accused, Murugandi, his associate Yesho Rajendran and Manivanan. In that process, we have arrested Murugandi's father Shanmugam also, because he was the harborer and he hidden the loot proceeds, and in that regard he has also been arrested.
So four arrested, sir.
Four arrested, 3 plus 1. ಇನ್ನು ನನ್ನ ಪ್ರಕಾರ ಮೇನ್ ಕಾನ್ಸ್ಪಿರೇಟರ್ ಶಶಿ ಥೇವರ್ ಸೇರಿ ಇನ್ನೂ ಮೂರು ಜನ, ಟೋಟಲ್ ನಾಲ್ಕು ಜನ ಅರೆಸ್ಟ್ ಮಿನಿಮಮ್ ಆಗಲೇಬೇಕು.
ಈ Shashi Thevar properly Mangalorean?
As per Murugandi, Shashi Thevar knows this area, he has shown this place, but exactly don't know from where they met him in Mumbai.
So four more to be
Four more, minimum four more.
Recovery ಆದದ್ರಲ್ಲಿ 200 gram ಚಿನ್ನ ಈಗ ಸಿಗ್ಲಿಲ್ಲಲ್ಲ, ಅದು
Because four more person are yet to be arrested, and then we are interrogating, and hopefully that will also be recovered.
Sir, why there was no
Four more persons ಅವರು ಎಲ್ಲಿ ಅವರು?
ಅಲ್ಲ, we can't reveal the identity because it will hamper our investigation.
No, but is it, apart from Shashi Thevar, the three, that minimum three that you want, out of which is two North Indians and another one?
Let us keep it as it is.
No. Sir, when you are looking out for this one people, we are not asking for specific thing.
That is our Huh.
But areas or the region from which they are.
Now, which area you want to put Mumbai? Western India or Northern India?
No, I would say you have to.
It is up to you.
Sir, ಈಗ 17.
No, I can't leave it at that thing. See,
No, when I'm saying North India, then you want to further break, I can't help.
No, I'm not asking you to break the thing.
Huh. Huh.
The three are from North India.
That's what I told.
So why there was not an armed guard at the
So they say that after 5 p.m. we put armed guard. During working hours, they haven't put. Now after our review and all these things, they have started this process. And ಈ ಸಂದರ್ಭದಲ್ಲಿ ನಮ್ಮ ಆಫೀಸರ್ಸ್ ಎಲ್ಲ ಕಡೆ ಮೀಟಿಂಗ್ ಮಾಡಿದ್ದಾರೆ. ಈಗ ನಮ್ಮ ಪೊಲೀಸ್ ಹೆಡ್ ಇದು Mangaluru COP ಆಫೀಸಲ್ಲಿ ಈ ವಾರ ಒಂದು ಮೀಟಿಂಗ್ ಇದೆ. ಸೊ ಅದರಲ್ಲಿ ಕೂಡ ನಾವು ಎಲ್ಲ ಕೋಆಪರೇಟಿವ್ ಬ್ಯಾಂಕ್ ಬ್ರಾಂಚಸ್ಗೆ ಸ್ಟ್ರೆಸ್ ಮಾಡ್ತೀವಿ that ಕಡ್ಡಾಯವಾಗಿ ಆಲ್ the ಶಿಫ್ಟಲ್ಲಿ ಗಾರ್ಡ್ ಇರಬೇಕು, CCTV coverage ಕಡ್ಡಾಯವಾಗಿರಬೇಕು, ಅಲಾರ್ಮ್ ಸಿಸ್ಟಮ್ ಇರಬೇಕು, because all the three were missing in that bank branch at the time.
Sir, ಈಗ ಫ್ರೈಡೆ ಅವರದ್ದು ಟಾರ್ಗೆಟ್ ಇತ್ತು, ಫ್ರೈಡೆ ಮಾಡಬೇಕಂತ. 17 CM ಬರುವ ದಿನವೇ ಮಾಡಬೇಕೇನಾದ್ರು ಇತ್ತಾ?
No, I think they were started long back only, and I don't think the TP would have reached Murugandi.
Sir, ಈಗ ಸರ್, ಕೆಲವು ವರ್ಷಗಳ ಹಿಂದೆ ಈ ATMಗಳ ದರೋಡೆ ಆದಾಗ ಎಲ್ಲ ಇದರಲ್ಲಿ ಸಹ ಒಂದು ಸಭೆ ಮಾಡಿ ಇಂಥ ಮಾರ್ಗಸೂಚಿ ಕೊಟ್ಟದಿತ್ತು, CC camera ಇರಬೇಕು, ಎಲ್ಲ ಗಾರ್ಡ್ಗಳು ಇರಬೇಕು, ಈ ಥರ ಅಂತ. ಅದನ್ನು ಅವರು ಪಾಲನೆ ಮಾಡಬೇಕಾ ಮತ್ತೆ ಅದನ್ನು
See, we can, no, we can recommend, and there is a quarterly meeting at the level of RBI in Bengaluru where any lapses or all these things are put to the notice of banks.
ಮೇಲ್ವಿಚಾರಣೆ ಮಾಡಬೇಕಾ?
So, that we will do, because every incident is an eye opener. So, ಕಡ್ಡಾಯವಾಗಿ ನಾವು ಕೂಡ ನಮ್ಮ ಲೆವೆಲಲ್ಲಿ ಮೀಟಿಂಗ್ ಮಾಡಿ ಅವ್ರ ಗಮನಕ್ಕೆ ತರ್ತೀವಿ, ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೀವಿ. And if some bank and bank branches fails to comply, then ಅವರ ಸಂಬಂಧಪಟ್ಟ ಅಥಾರಿಟೀಸ್ಗೆ ನಾವು ಅದು ಪತ್ರ ಬರಿತೀವಿ.
Sir, CC camera repair ಮಾಡುವವರಲ್ಲಿ ಬಂದಿದ್ರು, ಅವರ ವಜ್ರದುಂಗುರ ಹೋಯ್ತು ಅಂತ ನಾನೆಲ್ಲೋ ಕೇಳಿದ ನೆನಪು.
Total recovery ಎಷ್ಟಾದಂಗೆ ಆಯ್ತು ಸರ್?
ಆಕ್ಚುಲಿ ಅದು ರಿಕವರಿ ಆಗಿದೆ ಅಥವಾ ಆ ಥರ ಕಳವು ಆಗಿದೆ ಅಲ್ಲ, ತಗೊಂಡೋಗಿದ್ದಾರೆ?
Your good name?
Jitendra Kundeshwara.
ಹಾಂ, ಸೊ ಜಿತೇಂದ್ರ, ಈಗ ಈ ನಿಮ್ಮ ಮುಂದೆ ಇದು 18 kg ಇದೆ. ಅದರಲ್ಲಿ I cannot search that ಉಂಗುರ. So because more than ನನ್ನ 500 600 ಕಸ್ಟಮರ್ಸ್ದು ಅದರಲ್ಲಿ ಪ್ರಾಪರ್ಟಿ ಹೋಗಿದೆ, and it has been 1600 persons property ಹೋಗಿದೆ, and that too small small, and our team arrived yesterday afternoon only. So definitely ಅವ್ರದ್ದು ಉಂಗುರ ಕೂಡ ಅದರಲ್ಲಿ ಇರ್ಬೋದು, and let's see.
ಇದರ sir, ಇದರಲ್ಲಿ ಮೇನ್ ಆಗಿ ಫಸ್ಟಿಗೆ ನೀವು ಹೇಳಿದ್ರು 12 ಕೋಟಿ ಅಂತ ಹೇಳಿ, ನೆಕ್ಸ್ಟ್ ಬ್ಯಾಂಕ್ ಅಧ್ಯಕ್ಷರು ಹೇಳಿದ್ರು 8 ಕೋಟಿ ಅಂತ ಹೇಳಿ, ವಾಪಸ್ ಹೇಳಿದ್ರು 4 ಕೋಟಿ ಅಂತ ಹೇಳಿ.
Yet to be.
ಯಾಕೆ ಈ ರೀತಿ ಗೊಂದಲ ಆಯಿತು ಅಂತ?
So it was a bank, first when bank give ಅವ್ರದ್ದು ತಮ್ಮ ಸ್ಕ್ರೀನ್ ನೋಡಿ ನಮಗೆ ನಮ್ಮಲ್ಲಿ 12 ಕೋಟಿ ವ್ಯಾಲ್ಯೂದು ಪ್ರಾಪರ್ಟಿ ಇದೆ ಅಂತ ಹೇಳಿದರು. Then ನಾವು ಎಕ್ಸಾಕ್ಟ್ಲಿ ಎಷ್ಟು ಉಂಗುರ, ಎಷ್ಟು ಚಿನ್ನ ಏನೇನಿದೆ ವಿತ್ ಗ್ರಾಮ್ ಎಲ್ಲ ಕೊಡಿ. ಆವಾಗ they said that they need to measure exactly with each bank customers statement and they will need time. So they took time initially ಅವರು, because around 10 kg gold was lying there only. Total 29 kg gold was in the bank on that day, 29 plus some gram. 10 kg gold was not taken. So 18 kg ಮಾತ್ರ ಅವರು ತಗೊಂಡು ಹೋಗಿದ್ದಾರೆ. So they were not in position to give exact ಲೆಕ್ಕ at that time, because 10 kg ಅಲ್ಲಿ ಕೂಡ ಉಳಿದಿತ್ತು. And we then again during the Mahajar time we wanted exact specification, exact value, everything. Then they took time because it was 1600 customers. So ಪ್ರತಿಯೊಂದು ಲೆಕ್ಕ ಮಾಡಿ ಅವರು ನಮಗೆ ಕೊಟ್ಟರು. Again they took 2 more days. So every second Mahajar, third Mahajar, the figures change actually, and that's why we also were giving the value which they were giving to us.
10 KG 10 KG ಅವರಿಗೆ ತಗೊಂಡು ಹೋಗ್ಲಿಕ್ಕೆ ಆಗ್ಲಿಲ್ವಾ ಅಥವಾ ಬಾಕಿ ಉಳಿದಿತ್ತ, ಯಾವ ರೀತಿ?
So the criminal antecedents.
Okay, that I don't know why they did not take, but it was good fortune, right? So at least we were saved from that much headache. So regarding criminal antecedents, Murugandi is an notorious offender. 2016 ಅಲ್ಲಿ ಕೂಡ ಅದೇ ರೀತಿ ಮುಂಬೈದಲ್ಲಿ, as per the media reports, exact ಮತ್ತು ಮಾಹಿತಿ we are still ascertaining from the jail and Mumbai police. Popular ಫೈನಾನ್ಸ್ನ ಕಂಪನಿಯಿಂದ ಅಲ್ಲಿ ಲೂಟಿ ಮಾಡಿ 22 kg ಚಿನ್ನ ಅವರು ಡಕಾತಿ ಮಾಡಿದರು. ಅದೇ ಸಂದರ್ಭದಲ್ಲಿ ಅವರು ತಲೋಜಾ ಜೈಲ್ ಹೋಗಿತ್ತು. And then another three cases of similar offence, Arms Act and dacoity, are against him in different stations of Mumbai. ಅದೇ ರೀತಿ ಅವರ ಅಸೋಸಿಯೇಟ್ ಯಶುವ ರಾಜೇಂದ್ರ ಮೇಲೆ ಕೂಡ ಕೇಸಸ್ ಇದೆ. ಅವ್ರ ಮೇಲೆ ಒಂದು ಡಕೈತಿ, ಇನ್ನೊಂದು two dacoity cases and plus COCA, MCOCA case ಇದೆ ಅವ್ರ ಮೇಲೆ. ಕಾನೂನು ಮನೆ ಮೇಲೆ ಒಂದು ತಿಲಕ್ ನಗರಲ್ಲಿ ಮುಂಬೈಯಲ್ಲಿ ಒಂದು ಕೇಸ್ ಇದೆ. ಆ್ಯಂಡ್ ಷಣ್ಮುಗಮ್ ಮೇಲೆ ಯಾವುದು ಕೇಸ್ ಇಲ್ಲ. So the three offenders are notorious offenders. They have the past criminal history and that too the heinous cases history ಅವರು.
ಸರ್, ಇದರಲ್ಲಿ ಕೋಟೆಕಾರ್ನ ಸ್ಥಳೀಯರು ಯಾರಾದರೂ ಭಾಗಿಯಾಗಿದ್ದಾರೆ?
That is what I am saying. Shashi Thevar ಅಂತ ಅವ್ರದ್ದು ಹೆಸರು ಮುಂದೆ ಬಂದಿದೆ.
ಅಲ್ಲ, ಮ್ಯಾಂಗ್ಳೂರಿಯನ್.
So Shashi Thevar once we arrest, ಆವಾಗ ಅವರಿಂದ ಅವ್ರಿಗೆ ಈ ಬ್ಯಾಂಕ್ ಬ್ರಾಂಚ್ ಬಗ್ಗೆ ಯಾರು ಮಾಹಿತಿ ಕೊಟ್ಟರು ಅದು ನಮಗೆ ಸಿಗ್ತದೆ.
ಶಶಿ ತೇವರ್ ಎಲ್ಲಿ ಅವರು?
They are still working on that.
And when was Shanmugam taken to custody? Because we have given three names earlier.
They are taken. Then Shanmugam is the father of Murugandi. He gave shelter. He was hiding the loot property and he was not cooperating all this.
Sir, ಇಡೀ ತನಿಖೆಗೆ ಎಷ್ಟು ಟೀಮು, ಎಷ್ಟು ಮೆನ್ಗಳಿದ್ರು ಮತ್ತು ಆ ಟೀಮ್ಗೆ ರಿವಾರ್ಡ್ ಏನಾದ್ರು?
So lot of teams were working on that. ಮುಖ್ಯವಾಗಿ ಸೌತ್ ಸಬ್ ಡಿವಿಷನ್ ಮತ್ತು ಕ್ರೈಮ್ ಬ್ರಾಂಚ್ ಜೊತೆಗೆ ಅವ್ರಿಗೆ ಅಸಿಸ್ಟ್ ಮಾಡೋಕ್ಕೆ ನಾವು ಬೇರೆ ಸಬ್ ಡಿವಿಷನ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಕೊಟ್ಟಿದ್ದೀವಿ. So I cannot name each and every one. Lot of people have work. ಈಗ ಅದು ಕೂಡ ನಾವು ಈಗ ಸಪ್ರೇಟ್ ಮಾಡಬೇಕು, because ನಮಗೆ ಇನ್ನೂವರೆಗೆ ಟೈಮ್ ಸಿಗಲಿಲ್ಲ ಆ ಸಂದರ್ಭದಲ್ಲಿ. ಸೊ ಸಾಕಷ್ಟು ಜನ ಕೆಲಸ ಮಾಡಿದ್ದಾರೆ. And it I take name of one or two, it will be injustice to rest. So first, if I say first breakthrough ಕೊಡೋರು the PI, the person who trace the number plate. Okay, so one Bhimappa was there who traced the number plate, and then the person who arrested the Manivanan, then the team who were able to recover the property. And initially ಒಂದು 2 kg ಮಾತ್ರ ರಿಕವರ್ ಆಗಿತ್ತು. ನಂತರ ಮತ್ತೆ ಸತತವಾಗಿ ಅವ್ರಿಗೆ ಇಂಟ್ರೋಗೇಟ್ ಮಾಡಿ and then another 16 kg recovery. The person who shot the absconding accused, the inspector who received the injury on his head, everyone has played important role in this. Then there are many officers who have worked in the background because it was Tamil language, so ಅವ್ರಿಗೆ ಇಂಟ್ರೋಗೇಟ್ ಮಾಡೋದು ಕಷ್ಟ. So many persons who knew the Tamil ಅವ್ರಿಗೆ ಇಂಟ್ರೋಗೇಟ್ ಮಾಡಿ ಟ್ರಾನ್ಸ್ಲೇಟ್ ಮಾಡಿ ಮಾಡಿದ್ದಾರೆ. And that too it was happening in real time. So many people may can say many things, but the reality is that in the shortest span of time, Mangaluru City Police has not only arrested the main three people, but we have been able to recover the intact property. So giving relief to 1,600 customers.
Sir, ಈ ಗ್ಯಾಂಗಿಗೆ ಮತ್ತೆ ಅಂಡರ್ವರ್ಲ್ಡ್ ಕನೆಕ್ಷನ್ ಏನಾದ್ರು?
ಅದು ನೋಡಬೇಕು. Once we get the criminal case files of these people from Mumbai, we were able to establish something.
Sir, ಇವರು ಬೇರೆ ಏನಾದರೂ ಕ್ರೈಮ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ರ ಈಗ ಏನಾದ್ರು ಮಾಹಿತಿ ಸಿಕ್ಕಿದೆ?
ನಿನ್ನೆ ಮಾತ್ರ ಕರ್ಕೊಂಡ್ ಬಂದಿದ್ದಾರೆ. ಆ್ಯಂಡ್ ಲ್ಯಾಂಗ್ವೇಜ್ ಬ್ಯಾರಿಯರ್ ಇರೋದ್ರಿಂದ ಇನ್ನೂ ಸ್ವಲ್ಪ ಸ್ಲೋ ಆಗಿ ಇಂಟ್ರೋಗೇಷನ್ ನಡೀತಾ ಇದೆ.
So at what point of time you had any interaction, your teams, Had any interaction with the multiple states they are operating?
Multiple?
States.
So we were in touch with the multiple state and police SPs and commissioners. We were continuously in their touch. They deployed their staff to assist us. So be it Mumbai, be it Tamil Nadu. In Tamil Nadu also multiple places, the teams, they also gave their local staff to assist us. In fact, the one place in the North India where our team went, there also the local staffs were given to us to assist.
Recovery of the gold value.
ಅದು ಈಗ ನಾವು ಬ್ಯಾಂಕ್ ಜೊತೆ ಮಾತಾಡಿಕೊಂಡು ಎಸ್ಟಾಬ್ಲಿಷ್ ಮಾಡ್ತೀವಿ. ಯಾಕೆಂದರೆ ಗೋಲ್ಡ್ ವ್ಯಾಲ್ಯೂ ತುಂಬ ಫ್ಲಕ್ಚುಯೇಟ್ ಆಗ್ತದೆ. If you want me give to present value, it is around 75 lakhs per, more than 75 lakhs per kg. And ಇದು ಯಾವಾಗ ಪ್ಲೆಜ್ ಮಾಡಿದ್ದಾರೆ, ಆವಾಗ ಎಷ್ಟು ವ್ಯಾಲ್ಯೂಯೇಷನ್ ಮಾಡಿದ್ದಾರೆ, ಅದು ನೋಡಬೇಕು.
And the other day when one of the accused ran in our custody when you marshal, were the other two accused were also brought, or is it
No, they were there only at that time, Tamil Nadu. Now they only, yes, because he was the one who was first arrested.
only that person was taken to?
Sir, ಈಗ ಇಲ್ಲಿಂದ ತಮಿಳ್ನಾಡು ಹೋದ್ರು, ತಮಿಳ್ನಾಡು ಲ್ಯಾಂಗ್ವೇಜ್ ಬ್ಯಾರಿಯರ್ ಇತ್ತು, ಆವಾಗ ಹೇಗೆ ಹೇಳ್ತಾರೆ?
ಸೊ ನಮ್ಮ ಜೊತೆಗೆ ಕೆಲವು ಸ್ಟಾಫ್ಗೆ ತಮಿಳ್ ಲ್ಯಾಂಗ್ವೇಜ್ ಬರ್ತಿತ್ತು, ಅವ್ರಿಗೆ ನಾವು ನನ್ನ ಜೊತೆಗೆ ಕಳಿಸಿದ್ದೀವಿ. ಸೊ ಪ್ಲಸ್ ಅಲ್ಲಿ ಲೋಕಲ್ ಸ್ಟಾಫ್ ಕೂಡ ನಮಗೆ ಅಸಿಸ್ಟ್ ಮಾಡಿದ್ದಾರೆ.
ಸರ್, ಮೊನ್ನೆ ದರೋಡೆಕಾರರ ಕಾಲಿಗೆ ಶೂಟ್ ಮಾಡಿದ್ದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.